ಐಶ್ವರ್ಯ ಜೊತೆ ಅದನ್ನು ಮಾಡದಿದ್ದರೆ ನನಗೆ ನಿದ್ದೆಯೇ ಬರೋಲ್ಲ, ಡೈವರ್ಸ್ ಮಧ್ಯೆ ಅಭಿಷೇಕ್ ಬಚ್ಚನ್ ಶಾಕಿಂಗ್ ಹೇಳಿಕೆ. ಸದ್ಯ ಈಗ ಸೆಲೆಬ್ರಿಟಿಗಳ ಜೀವನದಲ್ಲಿ ಡಿವೋರ್ಸ್ ಎಂಬ ಪೆಡಂಭೂತ ದಾಳಿ ಮಾಡುತ್ತಿದೆಯೇನೋ ಎಂಬಂತೆ ಭಾಸವಾಗುತ್ತಿದೆ. ಇನ್ನು ಕೆಲ ದಿನಗಳ ಹಿಂದೆಯಷ್ಟೇ ಕ್ರಿಕೆಟಿಗ ಹಾರ್ದಿಕ್ ಪಾಂಡ್ಯ ಮತ್ತು ನತಾಶಾ ಡಿವೋರ್ಸ್ ಬಗ್ಗೆ ಅಧಿಕೃತವಾಗಿ ಮಾಹಿತಿಯನ್ನು ನೀಡಿದ್ದರು. ಇವೆಲ್ಲದರ ಮಧ್ಯೆ ಅಭಿಷೇಕ್ ಮತ್ತು ಐಶ್ವರ್ಯ ವಿಚ್ಛೇದನದ ವದಂತಿ ಕೂಡ ಹೆಚ್ಚಾಗಿ ಎಲ್ಲೆಡೆ ಕೇಳಿಬರುತ್ತಿದೆ. ಇನ್ನು ಸ್ವಲ್ಪ ದಿನಗಳ ಹಿಂದೆಯಷ್ಟೇ ಅಭಿಷೇಕ್ ಶರ್ಮಾ ಮತ್ತು ಐಶ್ವರ್ಯ ನಡುವಿನ ಸಂಬಂಧದಲ್ಲಿ ಬಿರುಕು ಇದೆ ಎಂಬ ಸುದ್ದಿಗಳು ಕೇಳಿಬರುತ್ತಿದ್ದವು. ಅಂದಹಾಗೆ ಇನ್ನು ಸಂದರ್ಶನವೊಂದರಲ್ಲಿ ಈ ಇಬ್ಬರು ತಮ್ಮ ನಡುವೆ ಜಗಳ ಇದೆ ಎಂದು ಕೂಡ ಒಪ್ಪಿಕೊಂಡಿದ್ದರು. ಇನ್ನು ಸಂದರ್ಶನವೊಂದರಲ್ಲಿ ನೀವು ಜಗಳವಾಡುತ್ತೀರಾ ಎಂದು ಪ್ರಶ್ನೆ ಕೇಳಿದಾಗ ಐಶ್ವರ್ಯ ತಕ್ಷಣ ಓ ಪ್ರತಿದಿನ ಎಂದು ಉತ್ತರಿಸಿದ್ದರು. ಆದರೆ ಅದು ಆರೋಗ್ಯಕರ ಜಗಳ ಎಂದಿದ್ದಾರೆ. ಐಶ್ವರ್ಯ ಏನಾದರೂ ನನ್ನ ಮಾತಿಗೆ ಒಪ್ಪದಿದ್ದರೆ ಮತ್ತು ಕೋಪಗೊಂಡರೆ ಅವಳಲ್ಲಿ ಮೊದಲು ಕ್ಷಮೆ ಕೇಳುವುದು ನಾನೇ ಎಂದು ಅಭಿಷೇಕ್ ಅವರು ಹೇಳಿಕೊಂಡಿದ್ದಾರೆ. ನಾನು ಯಾವಾಗಲೂ ಮೊದಲು ಕ್ಷಮೆಯನ್ನು ಕೇಳುತ್ತೇನೆ. ಏಕೆಂದರೆ ಮಹಿಳೆಯರು ಮೊದಲು ಕ್ಷಮೆ ಕೇಳುವುದಿಲ್ಲ. ನನ್ನದೊಂದು ಪಾಲಿಸಿ ಇದೆ. ಜಗಳ ಆದ ಕೂಡಲೇ ನಾನು ಕ್ಷಮೆಯನ್ನು ಕೇಳುತ್ತೇನೆ. ಇಲ್ಲದಿದ್ದರೆ ನನಗೆ ನಿದ್ದೆಯೇ ಬರೋದಿಲ್ಲ ಎಂದು ಅಭಿಷೇಕ್ ಬಚ್ಚನ್ ಅವರು ಹೇಳಿದ್ದಾರೆ.